ಸೊ ಇದೇ ರೀತಿ ಸ್ಪೇನ್ನಲ್ಲಿ, ಅಂದರೆ ಯುರೋಪ್ನಲ್ಲಿ ಸೈಕಲ್ ಪ್ರಯಾಣ ಮಾಡುತ್ತಿರುವಾಗ ಒಂದು ದರೋಡೆಕೋರರ ಗುಂಪು ಬಂದು ಎದುರಿಗೆ ಬಂದು ತುಂಬ ತೊಂದರೆ ಮಾಡಿದರು. ಇವರಿಗೆ ತುಂಬ ಭಯವಾಯಿತಂತೆ. ಭಯ ಆಗೋದು ಸಹಜ, ಯಾಕಂದರೆ ಅವರು ಬಹುದೊಡ್ಡ ಒಂದು ಕೆಲಸವನ್ನು, ತ್ಯಾಗವನ್ನು ಮಾಡಬೇಕು ಅಂತ ಹೇಳಿ ಬಂದಿರೋದ್ರಿಂದ ಎದುರಿಗೆ ಕಳ್ಳರು ಬಂದರೆ ಯಾರೇನು ಮಾಡೋದು, ಇವರೊಬ್ಬರು ಏನು ಮಾಡೋದು. ಆದರೂ ಅವರು ಚಾಕು ತೋರಿಸಿ ಇದ್ದದ್ದನ್ನು ದರೋಡೆ ಮಾಡಿ ಹೋದರಂತೆ. ಅಂದರೆ ಇದರರ್ಥ, ನಾವು ಎಷ್ಟೇ ನಮಗೆ ಕಷ್ಟ ಬಂದರೂ ಅದರಲ್ಲಿ ಸಹ ಈ ಭಗವಂತನ ದಯೆ ಒಂದಿದ್ದರೆ ಅವರು ಹೇಗಾದರೂ ಮಾಡಿ ಪಾರಾಗಿ ಕಷ್ಟದಿಂದ ಹೊರಗೆ ಬರುತ್ತಾರೆ ಎಂಬುದಕ್ಕೆ ಇದೇ ಸಾಕ್ಷಿ. ಇದಕ್ಕೆ ಇದೇ ಈ ಎರಡು ನಿದರ್ಶನಗಳು ಸಾಕು ಎಂದು ನಾವು ಧೈರ್ಯವಾಗಿ ಹೇಳಬಹುದು. ಹಾಗೆಯೇ ಅವರು ಅದನ್ನು ಧೈರ್ಯವಾಗಿ ಎದುರಿಸಿ ಪ್ರಯಾಣವನ್ನು ಮುಗಿಸಿ ಮುಗಿಸಿ ಭಾರತಕ್ಕೆ ಮರಳಿ ಬಂದರು. ವೇದಾಂಗಿ ಕುಲಕರ್ಣಿಯವರು ಮೂಲತಃ ಪುಣೆಯ ನಿವಾಸಿಯಂತೆ. ಇವರ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿ ದೊರೆಯಲಿಲ್ಲ. ಇವರು ಬ್ರಿಟನ್ನಲ್ಲಿರುವ ಸ್ಪೋರ್ಟ್ಸ್ ಮ್ಯಾನೇಜ್ಮೆಂಟ್ ಪದವಿಯನ್ನು ಗಳಿಸಿದ್ದಾರಂತೆ. ಗಳಿಸಿ ಅವರು ಪುನಃ ಭಾರತದಲ್ಲಿ ವಾಸವಾಗಿದ್ದಾರೆ. ಇದಕ್ಕೂ ನಮಗೆ ಹೆಚ್ಚಿನ ಮಾಹಿತಿ ಇಲ್ಲ. ಆದರೆ ಅವರು ಮಾಡಿದಂಥ ಈ ದೊಡ್ಡ ಒಂದು ಸಾಧನೆ, ಪರಿಶ್ರಮ, ಅದು ಯಾವುದು ಯಾರೂ ಮರೆಯುವ ಹಾಗೆ ಇಲ್ಲ. ಎಲ್ಲ ದೇಶಗಳ ಅನುಮತಿ ಸಿಗಬೇಕಾದರೆ ತುಂಬ ಕಷ್ಟ ಉಂಟು. ಅಷ್ಟು ಸುಲಭದ ಸುಲಭವಾಗಿ ಅದು ದೊರೆಯುವುದಿಲ್ಲ. ಅದಕ್ಕೋಸ್ಕರ ನಾವು ತುಂಬ ಹೋರಾಟವನ್ನು ಮಾಡಬೇಕಾಗ್ತದೆ. ಮಾಡಿದ್ದಾರೆ ಅವರು, ಇಲ್ಲದಿದ್ದರೆ ಸಿಗೋದಿಲ್ಲ. ತುಂಬ ಹೊತ್ತು ಎಲ್ಲ ಬೇರೆ ಬೇರೆ ಆಫೀಸ್ಗಳಲ್ಲಿ ಒಂದೇ ವೀಸಾ ನಾವು ಮಾಡಬೇಕಾದರೂ ಎಷ್ಟೋ ತಿಂಗಳುಗಟ್ಟಲೆ ನಾವು ಅಲೀಬೇಕಾಗ್ತದೆ. ಅಲ್ಲಿಯ ಒಂದು ಆಫೀಸು, ಇನ್ನೊಂದು ಎರಡನೇ ಆಫೀಸು, ಇನ್ನೊಂದು ಪರ್ಮಿಷನು, ಇನ್ನೊಂದು ಅನುಕೂಲತೆ, ಇನ್ನೊಂದು ಅನುಮತಿ. ಅವರು ತುಂಬ ಅದಕ್ಕೆ ವಿವರಗಳನ್ನೆಲ್ಲ ತುಂಬ ಕೇಳ್ತಾರೆ. ಆಗ ಅದನ್ನು ಅವರನ್ನು ನಾವು ಅವರು ಏನು ಕೇಳ್ತಾರೆ, ಮುಂದೆ ಏನು ಮಾಡಬೇಕು ಅದನ್ನು ನಮಗೆ ಅವರ ಮಾಹಿತಿಯಂತೆ, ಅವರ ಗೈಡೆನ್ಸು ಅವರು ಹೇಳಿದಂತೆ ನಾವು ಮಾಡಲೇಬೇಕಾಗ್ತದೆ. ಇಲ್ಲದಿದ್ದರೆ ಅದು ಅಷ್ಟು ಮಾಡಿದರೂ ಅದು ಬೇಗನೆ ಸಿಗುವುದಿಲ್ಲ, ತುಂಬ ಸಮಯ ತಗೊಳ್ತದೆ. ಸೊ ಇದರಲ್ಲಿ ಅವರು ಇವರು ಹದಿನಾಲ್ಕು ದೇಶಗಳ ಅನುಮತಿಯನ್ನು ತೆಗೆದುಕೊಂಡಿದ್ದಾರೆ. ಅಂದರೆ ಅವರು ನಿಜವಾಗಿ ಅವರು ಗ್ರೇಟ್, ಅಂದರೆ ಅವರು ನಿಜವಾಗಿಯೂ ಒಂದು ತುಂಬ ಕಷ್ಟಪಟ್ಟ ಜೀವ ಹಾಗೂ ಅಷ್ಟೇ ಅವರು ಆಸಕ್ತಿಯಿಂದ ಗ್ರೇಟ್ ಅಂದರೆ ಅವರು ತುಂಬ ಶ್ರೇಷ್ಠರು ಅಂತ ಹೇಳ್ತಾರೆ, ಹೇಳ್ಬೋದು ಕನ್ನಡದಲ್ಲಿ. ಅಷ್ಟೊಂದು ಅವರು ಮನಸ್ಸಿಟ್ಟು ಅದನ್ನು ಮಾಡಿ ಯಾವುದೇ ಇತರ ಬೇರೆ ಯಾವುದೇ ತೊಂದರೆ ಆಗಲಿಲ್ಲ. ಎರಡು ಸಲ, ಒಂದು ಸಲ ದರೋಡೆಕೋರರ ಗುಂಪು ಬಂತು, ಇನ್ನೊಂದು ಕರಡಿ ಅಟ್ಟಿಸಿಕೊಂಡು ಬಂತು. ಅದು ಬಿಟ್ಟರೆ ಬೇರೆ ಯಾವುದೇ ತೊಂದರೆ ಆಗಿಲ್ಲಂತೆ ಅವರಿಗೆ. ಅವರಿಗೆ ಅಲ್ಲಿನ ಯಾವ ಊರಿಗೆ ಊರಿಗೆ ಅವ್ರು ಹೋಗ್ತಾರೆ, ಯಾವ ಸಿಟಿಗೆ ಹೋಗ್ತಾರೆ, ಅವರು ಅಲ್ಲಿ ಅವರಿಗೆ ಖುಷಿಯಿಂದ ಎಲ್ಲರೂ ಸಹಕಾರ ಮಾಡಿದ್ದಾರಂತೆ. ಸೊ ಇಲ್ಲಿಗೆ ಈ ಸೈಕಲ್ನಲ್ಲಿ ಪ್ರಯಾಣ ವಿಶ್ವ ಪರ್ಯಟನೆ ಅದು ಮುಗಿಯಿತು. ಸೊ ಇದರಲ್ಲೇ ಇದೇ ಪುಟದಲ್ಲಿ ಇನ್ನೊಂದು ವಿಷಯವನ್ನು ಬರೆದಿರುತ್ತೇನೆ. ಇದು ನೌಕಾಪಡೆಯ ಸಾಗರೋತ್ತರ ಸಾಹಸ. ನೌಕಾಪಡೆಯಲ್ಲಿ ಅಂದರೆ ಸಾಗರದಲ್ಲಿ, ಸಮುದ್ರದಲ್ಲಿ ಹೋಗುವಂಥದ್ದು. ಇಲ್ಲಿ ಇದರ ವಿವರ ಲೆಫ್ಟಿನೆಂಟ್ ಕಮಾಂಡರ್ ವರ್ತಿಕಾ ಜೋಶಿಯವರ ನೇತೃತ್ವದಲ್ಲಿ Lieutenant Commander Pratibha Jamwal, Lieutenant Colonel Swati P, Lieutenant Aishwarya Bodapatti, Lieutenant Vijaya Devi S, Lieutenant Payal Gupta ಇವರೆಲ್ಲರೂ ಈ ನೌಕಾಪಡೆಯ ಅಧಿಕಾರಿಗಳಾಗಿದ್ದು ಸಹ ಕಮಾಂಡರ್ಗಳಾಗಿ ಈ ತಂಡದಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಅಂದರೆ ಅವರಿಗೆ ಸಹಕಾರವನ್ನು ಕೊಡುವುದಕ್ಕೋಸ್ಕರ. ಈ ನೌಕೆ ನೌಕೆಯು I N S V Tarini ಎಂದು ಪ್ರಖ್ಯಾತವಾಗಿದೆ. ಅವರು ಆಯ್ಕೆ ಮಾಡಿದ್ದ ದೋಣಿ, ದೊಡ್ಡ ದೋಣಿ ಅಂದರೆ ದೊಡ್ಡ ನೌಕೆ, ಅದು ಸಣ್ಣ ದೋಣಿ ಅಲ್ಲ. ಇದು ಐವತ್ತೈದು ಅಡಿ ಉದ್ದದ ಸಾಮಾನ್ಯ ನೌಕೆಯಲ್ಲಿ ಸೆಪ್ಟೆಂಬರ್ ಎರಡು ಸಾವಿರದ ಹದಿನೇಳರಂದು ಹೊರಟು ಸತತವಾಗಿ ಎಂಟು ತಿಂಗಳು ಸಮುದ್ರ ಪ್ರಯಾಣ ಮಾಡಿದರು. ಇವರೆಲ್ಲರೂ ಐದು ದೇಶಗಳಿಗೆ ಭೇಟಿ ನೀಡಿ ನಾಲ್ಕು ಖಂಡಗಳನ್ನು, ಮೂರು ಸಾಗರಗಳನ್ನು, ಎರಡು ಸಲ ಭೂಮಧ್ಯ ರೇಖೆಯನ್ನು ದಾಟಿದ ಧೀರ ಮಹಿಳೆಯರ ಧೀರೋದಾತ್ತ ಅಪ್ರತಿಮ ಸಾಧನೆ.
ಈ ಸಮುದ್ರಯಾನ ಸಾಧನೆ ಮಾತ್ರವಲ್ಲ, ಇದು ಮಹತ್ತರ ಅಗಾಧವಾದ ಐತಿಹಾಸಿಕ ದಾಖಲೆಯನ್ನು ಕೂಡ ನಿರ್ಮಿಸಿದ್ದಾರೆ. ಅದರ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಇದರಲ್ಲಿ ಇವರ ಪರಿಶ್ರಮ, ಆಸಕ್ತಿ ಮುಖ್ಯ. ಅದಕ್ಕೆ ಈ ಯಾನ ಪ್ರಯಾಣಕ್ಕೆ, ಯಾನ ಅಂದರೆ ಪ್ರಯಾಣ, ಸಮುದ್ರ ಪ್ರಯಾಣ, ಯಾನ, ನಾವಿಕ್ ಸಾಗರ್ ಪರಿಕ್ರಮ ಎಂದು ನೌಕಾಪಡೆಯವರು ಅವರಿಗೆ ಹೆಸರಿಸಿ ಅವರಿಗೆ ಅವರನ್ನು ಅವರಿಗೆ ಸನ್ಮಾನ ಮಾಡ್ತಾರೆ, ಮಾಡಿದ್ದಾರೆ. ಸೊ ಇಲ್ಲಿ ವಿಶೇಷ ಅಂದರೆ ಆ ಐವತ್ತೈದು ಅಡಿ ಉದ್ದದ ಸಾಮಾನ್ಯ ನೌಕೆಯಲ್ಲಿ ಅವರು ಅಷ್ಟು ತಿಂಗಳು, ಎಂಟು ತಿಂಗಳು ಪ್ರಯಾಣ ಮಾಡುವುದು ಅಂತ ಹೇಳಿದರೆ ಅದೇನು ಸಣ್ಣ ಕೆಲಸ ಅಲ್ಲ. ತುಂಬ ಕಷ್ಟದಾಯಕ, ತುಂಬ ಜವಾಬ್ದಾರಿ, ತುಂಬ ಕಷ್ಟಕರವಾದಂಥ ಸನ್ನಿವೇಶಗಳು ಸಹ ಯಾವುದು ಬರುತ್ತದೆ ಎಂದು ಹೇಳಲು ಸಾಧ್ಯವೇ ಇಲ್ಲ. ಏನೇನೋ ಆಗ್ಬೋದು. ಬಿರುಗಾಳಿ ಬಂದರೂ ಅಥವಾ ಸೈಕ್ಲೋನ್ ಬಂದರೂ ಯಾವ ಯಾವ ದಿಕ್ಕು ತಪ್ಪಿಸಿ ಎಲ್ಲೆಲ್ಲಿ ಹೋಗಬಹುದು ಅಂದರೆ ಚಂಡಮಾರುತ, ಅದು ಯಾವುದೂ ನಮಗೂ ನಮಗೆ ಗೊತ್ತಾಗುವುದಿಲ್ಲ. ಆದರೂ ಅದನ್ನು ಅವರು ಧೈರ್ಯದಿಂದ ಎದುರಿಸಿ ಹೋಗಿ ಬಂದಿದ್ದಾರೆ. ಅವರೆಲ್ಲರಿಗೂ ನಾವು ಶುಭವನ್ನು ಕೋರಿ ಇದೊಂದು ಈ ಸಣ್ಣ ಲೇಖನವನ್ನು ಇಲ್ಲಿಗೆ ಕೊನೆಗೊಳಿಸುತ್ತೇನೆ. Thank you, bye bye. ನಾವು ಇನ್ನೊಮ್ಮೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ.